ಸುಂದ್ರಿ, ಸುಂದ್ರಿ, ಏನ್ ಮಾಡ್ಲಿಕತ್ತೀವ? ಬರ್ರಿ ಮಾಮಿರಿ, ಈಗ ಬಂದೆ ರೀ, ಇಲ್ಲೇ ಕೂತಿ ನೋಡಿ, ಬರ್ರಿ ಕೂಡ್ ಬರ್ರಿ ಮಾಮಿ. ಹೌದವ್ವ, ಈಗ ಇವರು ಮನೆಗೆ ಬಂದ್ರ ಅದಕ್ಕೆ ಸುಂದ್ರಿ ಮನೆಗೆ ಬಂದ್ಲು ಅಂತಂದ್ರು. ನನಗೆ ಕೇಳಿದ ತಕ್ಷಣ ಸಮಾಧಾನ ಆಗಲಿಲ್ಲ, ಯಾವಾಗ ನೋಡ್ಲಿ ಅನ್ನಂಗಾಯ್ತು. ಅದಕ್ಕೆ ನಾನು ಸುಮಾ ನೋಡ್ಕೊಂಡು ಹೋದ್ರಾಯ್ತಂತ ಬಂದ್ವಿ. ಏನವ್ವ ಸುಂದ್ರಿ, ಹೆಂಗಾಯ್ತಲ್ಲ ಇದು ಅಂತಿ ನಾನು. ಏನು ಮಾಡಿದ್ರಿ ಮಾಮಿ, ಹಣೆ ಬರ್ರಿ. ಒಂದ್ಸಲ ಏನೂ ತಪ್ಪು ಮಾಡ್ಲಾರ ಮೈ ಮೇಲೆ ಬಂದ್ಬಿಡ್ತಾವ್ರಿ, ಏನು ಮಾಡ್ಲಿಕ್ಕೆ ಆಗಲ್ರಿ ಮಾಮಿ, ಬಂದಿದ್ದು ಅನುಭವಿಸ್ಲೇಬೇಕಲ್ರಿ. ಬರ್ರಿ ಮಾಮಿ, ಕೂಡ್ ಬರ್ರಿ ಕಡಿ.
ಹಣೆ ಬರ ಅಂತ ಹಣೆ ಬರ, ಹಣೆ ಬರ ಯಾಕೆ ಅನ್ಬೇಕು? ನೀವು ಮಾಡ್ಕೊಂಡಿದ್ದು. ನೀ ಯಾಕೆ ಪಂಚಾಯತಿಗೆ ಹೋಗಿ ಚೇರ್ಮನ್ ಆಗಿ ಇಂಥ ಕಾರ್ಬಾರ್ ಮಾಡ್ಬೇಕು? ನಮ್ಮ ಮನೆಗೆ ಯಾರು ಇನ್ನೂವರೆಗಾದ್ರೂ ಜೈಲಿಗೆ ಹೋಗೋದು ತಟ್ಲಿರ್ಲಿ, ಮಸ್ಲಿವರೆಗ ಹೆಣ್ಮಕ್ಳು ಕಾಲು ಇಡ್ತದಿಲ್ಲ. ಅಂತದ್ರಾಗ ಈಕಿ ಜೈಲಿಗೆ ಹೋಗಿ ಬಂದ್ಲು. ನಮ್ಮ ಮಾನ ಮರ್ಯಾದೆ ಎಲ್ಲ ಮನಿದ್ ಕಳೆದು ಬಿಟ್ಲಿಕ್ಕಿ.
ಅಯ್ಯ, ಹಂಗ್ಯಾಕಂತೀರಿ ಬಿಡ್ರಿ, ಆಕೆ ಏನ್ ಬೇಕಂತ ಮಾಡ್ಯಾಳ ಏನ್ರಿ? ಆಕಿನೇನು ತಪ್ಪಿಲ್ಲ ಅಂತಾನೆ ಕಳ್ಸ್ಯಾರಿಲ್ಲ ಜೈಲಿಂದ, ಸುಮ್ನೆ ಅನ್ಬಾರ್ದ್ರಿ ಹಿಂಗ. ಹೌದೌದ್ರಿ, ಪಾಪ ಹಂಗಿಲ್ಲ ಇಲ್ರಿ, ಆಕಿ 1 ರೂಪಾಯಿ ಲಂಚ ತಗೊಳಂಗಿಲ್ರಿ ನಿಮ್ ಸೊಸಿ, ಸುಳ್ಳೆ ಅನ್ಬಾರ್ದಂಗ. ನಿಯತ್ತಿಂದ ಮಾಡ್ತಾಳ್ರಿ ಕೆಲ್ಸ. ಯಾರೋ ಮಾಡಿದ ತಪ್ಪಿಗೆ ಈಕಿ ಅನುಭವಿಸಿದ್ವಂತು. ಅದಕ್ಕ ಹೋಗಿ ಹೋದ ತಕ್ಷಣ ಬಂದ ಇಲ್ರಿ, ಆಕಿ ಏನ್ ಜೈಲ್ನಾಗ ಹೋಗಿಲ್ಲ ಏನಿಲ್ಲ. ಸುಮ್ನೆ ಏನೋ ನೀವೇ ಹಿಂಗ ನಂಬ್ಲಿಲ್ಲ ಅಂದ್ರ ಮಂದಿ ಎಷ್ಟ್ ಅಂತಾರ ಹೇಳ್ರಿ ನೀವೇ ಹಿಂಗಂದ್ರ. ಅಯ್ಯ ಅನ್ಬೇಡಂದ್ರ ಹೆಂಗ್ರಿ, ಒಟ್ಟು ಉರಿತದ್ರಿ. ಮತ್ತ ನಮ್ಮ ಮನ್ತಂದಾಗ ಎಷ್ಟ್ ಮಂದಿ ಅಂತಾರ ಹೇಳ್ರಿ, ಹಿಂಗ ಹಂಗಸಂಗಿಲ್ಲ. ಇವ್ರ ಸೊಸಿ ಜೈಲ್ಗೆ ಹೋಗ್ ಬಂದ್ಲು, ಹಂಗಾಯ್ತು ಹಿಂಗಾಯ್ತು ಅಂತೇಳಿ ಮೊದ್ಲೇ 108 ಮಂದಿ 108 ಮಾತಾಡ್ತಿರ್ತಾರ. ಅಂತದ್ರಾಗ ಹೋಗಿಲ್ಲ ಅಂದ್ರೆ ಏನಾಯ್ತ್ರಿ? ಒಂದಿನ ವಸ್ತಿ ಇದ್ರ ಜೈಲ್ನಾಗ ಇದ್ದಂಗನು ಪೊಲೀಸ್ ಸ್ಟೇಷನ್ ಮೆಟ್ಲಂತ್ರ ಹತ್ತಿ ಬಂದಾಳಿಲ್ಲ ಹೆಂಗಿದ್ರು ಎಲ್ಲರ ಬಾಯಿಗೆ ಸಿಕ್ಕಂಗಾಯ್ತ್ರಿ ನಮ್ಮ ಮನ್ತನ. ಹೋಗ್ಲಿ ಬಿಡ್ರಿ, ನೀವೇ ಸಮಾಧಾನ ಮಾಡ್ರಿ. ಹಂಗಂದ್ರ ಆಕಿ ಏನ್ ಮಾಡ್ಬೇಕ್ರಿ ಈಗ? ಪಾಪ ಆಕಿಗೂ ತ್ರಾಸ ಆಗಿರ್ತದಿಲ್ಲ ಮೊದ್ಲೇ. ಏನ್ ಮಾಡಿದ್ರಿ ಮಾಮಿ ಹಿಂಗಾದ್ ನೋಡ್ರಿ, ಮನೆನವ್ರ ನಂಬಂಗಿಲ್ರಿ ನಾನು ಒಟ್ಟ. ಹಿಂಗ ಅನ್ಸ್ಕೊಳ್ಳೋ ಪರಿಸ್ಥಿತಿ ಬಂತ್ರಿ, ಮತ್ತೇನ್ ಮಾಡೋದು? ಎಷ್ಟ್ ನಿಯತ್ ನಿಯತ್ ಅಂತ ಬಡ್ಕೊಂಡೇರಿ ನಾನು. ಲಾಸ್ಟಿಗೆ ಯಾರ್ ಮಾಡ್ಯಾರೋ ಏನು, ಯಾರ್ದ ಕೈವಾಡನೇ ಅದರಿ ನನಗಂತೂ ಹಂಗ ಅನಸ್ತದಲ್ರಿ ಮಾಮಿ. ಅವ್ರದ್ದು ಗೊತ್ತಾಯ್ತಂತಿಕೋರಿ, ನಾ ಅಂತ್ರನು ಬಿಡಂಗಿಲ್ರಿ. ಏನೇ ಆಗಲಕ್ಕ ನಾನು ಅವ್ರಿಗೊಂದು ಗತಿ ಕಾಣ್ಸತ್ತೀನ್ರಿ ಮಾಮಿ. ಆಯ್ತಾಯ್ತು, ಅದು ಮುಂದೆ ಗೊತ್ತಾಗಿಂದ ಅದಕ್ಕೊಂದು ಗತಿ ಕಾಣಿಸೋದು ಅದು ಮಾಡಕಂತೆ ಅಂತ. ಈಗ ನೀ ಮೊದಲು ಸಮಾಧಾನ ಆಗಿರು, ಅಂತವೇನು ಯಾರು ಏನಂದ್ರೂ ಮನಸ್ಸಿಗೆ ಹಚ್ಕೊಳಿಕ್ ಹೋಗ್ಬೇಡ. ನಿನ್ನಷ್ಟಕ್ಕೆ ನೀ ಮೊದಲು ಹೆಂಗಿದ್ದಿಲ್ಲ ಹಂಗಿದ್ದು ಬಿಡು. ಹೌದವಾ ಸುಂದ್ರಿ, ಮತ್ತಿಷ್ಟು ಚುಚ್ಚಲಿಕ್ ಬರ್ತಾರ ಮಂದಿ ಮಾತಾಡ್ಸೋ ನೆಪ ಮಾಡ್ಕೊಂಡು, ಅಯ್ಯ ಸುಂದ್ರಿ ಜೈಲಿಗೆ ಹೋಗಿ ಬಂದೆ ಅಂತಲ್ಲ, ಅಯ್ಯ ಸುಂದ್ರಿ ಜೈಲಿಗೆ ಹೋಗಿ ಬಂದೆ ಅಂತಲ್ಲ ಅಂತೇಳಿ ಇಡೀ ಊರ್ ಮಂದಿನೇ ಮಾತಾಡ್ಸ್ಲಿಕ್ ಬರ್ತಾರಿನ್ನ. ನೀ ಯಾವ್ದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೋಬೇಡ, ನಿಂದ ಎಷ್ಟದ ಅಷ್ಟ್ ನೋಡ್ಬಿಡು. ಹೌದಿಲ್ಲ, ನೀನೇ ತಪ್ಪು ಮಾಡಿಲ್ಲ ಅಂದ್ರೆ ನೀ ಯಾಕೆ ಅಂಜಲಿಕ್ಕೆ ಹೋಗ್ತಿ? ಅಷ್ಟೇ ರೀ ಮಾಮಿ, ನಾ ಅಂತೂ ಒಟ್ಟ ಅಂಜಂಗಿಲ್ರಿ, ಯಾರ ಬಗ್ಗೆನೂ ತಲೆನೂ ಕೆಡ್ಸ್ಕೊಳಂಗಿಲ್ರಿ ನಾನು. ಯಾಕಂದ್ರ ನಾನು ನಿಯತ್ತಿಂದನೇ ಇದ್ದೀನಲ್ರಿ, ನಾ ಅಂತ ತಪ್ಪೇ ಮಾಡಿಲ್ಲ ಅಂದ್ರೆ ಯಾಕೆ ಅಂಜಲಿಕ್ಕೆ ಹೋಗ್ಲಿ ರೀ?
ತಪ್ಪು ಮಾಡೋನು ಯಾರಿಗೂ ಭಯ ಪಡಿಲ್ಲ, ತಪ್ಪೇ ಮಾಡಿಲ್ಲ, ನಾನು ಯಾರು ಭಯ ಪಡ್ಬೇಕು?
ನಾ ಪಂಚಾಯತಿ ಒಳಗಿಂದ 1 ರೂಪಾಯಿನೂ ತಿಂದಿದ್ದೀನಿ ಅಂದ್ರೆ ನಾನು ಅಪ್ಪನ ಮಗಳ ಅಲ್ಲರಿ, ಅಷ್ಟು ನಿಯತ್ತಿಂದ ಕೆಲಸ ಮಾಡೀನ್ರಿ ನಾನು. ನೀ ನಿಯತ್ತಿಂದ ಕೆಲಸ ಮಾಡಿರ್ಬೇಕವ, ಎದಕ್ ಬೇಕು ಹಂಗ ಕೆಲಸ ಮಾಡೋದು, ಹಿಂಗ ಜೈಲಿಗೆ ಹೋಗಿ ಬರೋದು? ಹಾ, ಸುಮ್ ಮನ್ಯಾಗ ಅಡಿಗೆ ಮಾಡ್ಕೊಂಡು ಇರೋದು ಬಿಟ್ಟಾಳಲ್ಲಿ. ಕಾರ್ಬಾರ್ ಮಾಡಾಕ ಹೋಗಿ ಎಲೆಕ್ಷನ್ ನಿಂದ್ರದಂತ, ಪ್ರಚಾರ ಮಾಡೋದಂತ, ಊರ್ ಊರ್ ತಿರ್ಗಾಕ ಹೋಗುದಂತ, ಎದಕ್ ಬೇಕು ನಿನಗ ಅಂತವೆಲ್ಲ? ಹುಚ್ಚುಚ್ಚಾಕಾರ ಮಾಡೋದು, ಊರು ಉಸಾಬಾರಿನೇ ತಗೊಂಡು ಮೈ ಮೇಲೆ ಹಾಕೊಳ್ಳೋದಂದ್ರ ನಿನ್ನಂತಾರನ ನೋಡೇ ಕಲಿಬೇಕು ನೋಡು.
ಮಾಮಿರಿ ಸಂತೆನ ಹಂಗೆ ಚುಚ್ಚಿ ಚುಚ್ಚಿ ಮಾತಾಡ್ಬೇಡ್ರಿ. ಹೇಳದಿಲ್ರಿ ಅವ್ರ ತಪ್ಪಿಲ್ಲ ಆಕಿಂದ ಏನು ಸುಂದ್ರಿದಂತೇಳಿ. ಪದೇ ಪದೇ ನೀವ್ ಹಿಂಗಂದ್ರ ಏನ್ ಮಾಡ್ಬೇಕ್ರಿ ಆಕಿ? ನೋಡ್ರಿ, ಆಕಿ ಏನು ಎಲೆಕ್ಷನ್ಕ ತಾನೇ ಇಚ್ಛಪಟ್ಟು ನಿಂತಿಲ್ಲ, ನಾವೇ ಒತ್ತಾಯ ಮಾಡಿ ನಿಂದ್ರಿಸೀವಿ. ನಿಂದ್ರವ ನೀವೊಂದ್ ಸ್ವಲ್ಪ ಆ ಕಡೆ ಈ ಕಡೆ ಗೊತ್ತಿದ್ದಕ್ಕಿದ್ದಿದಿ ಅಂತೇಳಿ ಅದಕ್ಕೆ ನಿಂತಾಳ್ರಿ ಆಕಿ ನಮ್ಮ ಒತ್ತಾಯ ಸಂಬಂಧ. ಸುಮ್ಮನೆ ಬೈದಿತ್ತಂದ್ರ ನಮಗ್ ಬೈರಿ, ಆಕಿಗೆ ಏನು ಅನ್ಬ್ಯಾಡ್ರಿ ನೀವು. ಆಕಿಗೆ ಏನ್ರ ಅಂದ್ರ ಇವ್ರಿಗಷ್ಟು ಚುರುಕ್ ಅಂತ ನೋಡು, ಎಷ್ಟರ ಹುಟ್ಟಾಡ್ತಿರ್ಬೇಕು ಮೂರು ಮಂದಿ. ನೋಡ್ರಿ ಮಾಮಿ, ಮೊದ್ಲೇ ಯಾವಾಗ ಏನನ್ಲಿ ಯಾವ್ದು ತಪ್ಪು ಕಂಡಿಡಿಲಿ ಅಂತ ಕಾಯ್ತಿರ್ತಾರ್ರಿ. ಅಂತದ್ರಾಗ ಇಂಥ ದೊಡ್ಡ ವಿಷಯ ಸಿಕ್ಕದ್ರಿ ಈಗ ಅನ್ಲಾರ್ದ ಇರ್ತಾರ್ರಿ. ಅನ್ಸ್ಕೊಳ್ಳೋದದ್ರಿ ಮಾಮಿ, ನಂದು ಏನು ಮಾಡ್ಲಿಕ್ಕೆ ಆಗಂಗಿಲ್ರಿ. ಇರ್ಲಿ ಸುಂದ್ರಿ, ದೊಡ್ಡವ್ರು ಬೈದ್ರ ಆಶೀರ್ವಾದ ಅಂತ ಅನ್ಕೋಬೇಕು. ನೀ ಏನ್ ಮನ್ಸಿಗೆ ಹಚ್ಕೋಬೇಡ. ಎಲ್ಲಾರ ಲೈಫ್ನಾಗು ಎಲ್ಲಾನು ನಡೆದಿರ್ತದ. ಅಂದಂಗ ನಿಮ್ಮ ಮಳೆ ಏನು ಜೈಲಿಗೆ ಹೋಗಿ ಬಂದಿದ್ದಂತಲ್ಲ, ಹೌದೇನ್ರಿ ಮಾಮಿ? ಗೀತಾನ ಗಂಡ? ಅಯ್ಯ, ನಮ್ಮ ಮಳೆ ಜೈಲಿಗೆ ಹೋಗಿ ಬಂದನಂತ ನಿನಗೆ ಯಾವಾಗ ಕೇಳಿಲ್ಲ ಅವು? ಅವ ಯಾಕೆ ಹೋಗಿ ಬರ್ತಾನೆ ಜೈಲಿಗೆ? ಅಯ್ಯ, ಯಾರು ಯಾಕೆ ಕೇಳ್ಬೇಕ್ರಿ? ನ್ಯೂಸ್ನ್ಯಾಗ ಬಂದಿತ್ತಲ್ರಿ, ಇಂಥವ್ರು ಹಿಂಗ ನೌಕರಿ ಮಾಡೋರು ಲಂಚ ತಿಂದಾರ ಅಂತೇಳಿ ಪೂರ್ತಿ ಇಡೀ ಕರ್ನಾಟಕನೇ ನೋಡ್ಯಾದ್ರಿ. ನಾವ್ ಅಷ್ಟೇ ಅಂತಲ್ಲ, ಸುಮ್ಮನೆ ಅನ್ಬಾರ್ದು ಅಂತೇಳಿ ಸುಮ್ಮಿದ್ದಂಗೆಲ್ಲ ಅಲ್ಲ. ನಾನ್ ತಿನ್ರಿ, ಎಲ್ಲರದು ಆಗೋದ ಬಿಡ್ರಿ, ನಾ ಏನ ಹೀಯಾಳ್ಸ್ಬೇಕಂತ ಹೇಳಿಗತ್ತಿಲ್ಲ ನಿಮಗ. ಆದ್ರ ಅವ್ರು ಲಂಚ ತಗೊಂಡಾರಂತ ಪ್ರೂವ್ ಆಗಿ ನ್ಯೂಸ್ನಾಗ ಬಂದ್ರು ನಿಮ್ಗೆ ಅಸಹ್ಯ ಆಗಿಲ್ಲ. ನಿಮ್ ಸೊಸಿ ಏನು ಮಾಡಿಲ್ಲ ಅಂತ ಗೊತ್ತಿದ್ರು ಹಿಂಗ್ ಬೈತಿರಲ್ಲ, ಅದಕ್ಕೆ ಹೇಳ್ದೆ ರೀ. ಒಬ್ರು ಸಂಸಾರದಾಗ ಹಿಂಗ ಮಾತಾಡ್ಲಿಕ್ ಬರ್ತಿರಲ್ಲ, ಅಡ್ಡಡ್ಡಡ್ಡ ಬಂದು ನಿಮ್ಗೇನು ಅನ್ಸಂಗೇ ಇಲ್ಲನ? ನಿಮ್ದು ಎಷ್ಟದ ಅಷ್ಟು ನೋಡ್ಕೊಂಡು ಹೋಗ್ಬೇಕು. ಮಾತಾಡ್ಸ್ಲಿಕ್ ಬಂದಿರಲ್ಲ, ಆಕಿನ ಅಷ್ಟು ಮಾತಾಡ್ಸಿ ಹೋಗ್ಬೇಕು. ಇಲ್ಲದ ಊರು ಉಸಬರಿನೇ ಮಾಡ್ಲಿಕ್ಕೆ ಹೋಗ್ಬಾರ್ದಂಗ. ನಾ ಏನು ಊರು ಉಸಾಬರಿ ಮಾಡ್ಲಿಕ್ ಬಂದಿಲ್ರಿ. ಇದ್ದದ್ದಿದ್ದಂಗ ಹೇಳಿದ್ರ ಎದ್ದು ಬಂದ್ ಎದಿಗ್ ಒದ್ದಂಗ ಆಗ್ತದ ಮಂದಿಗಿ. ಅಲ್ಲ, ನಾ ನಮ್ಗೆ ಗೆಳತಿದ್ದಾಳ ಆಕಿ ಸುಂದ್ರಿ, ಮತ್ತ ಸುಮ್ ಸುಮ್ನೆ ಆಕಿಗೆ ಅಂದ್ರೆ ನಮಗೂ ಸಹಿಸ್ಕೊಳ್ಳೋದು ಆಗಂಗಿಲ್ರಿ. ನಾನು ನೋಡ್ಲಿಕತ್ತೀನಿ ಎಷ್ಟು ಕಾಡಿಸ್ತೀರಿ ಅಂತ ಆಕಿಗೆ. ಯಾಕಂಗ್ ಕಾಡಿಸ್ತೀರಿ ಹೇಳಿ ನೀವು? ಕೆಲಸ ಮಾಡಂಗಿಲ್ಲ, ಬಕ್ಷಿ ಮಾಡಂಗಿಲ್ಲ, ನಿಮ್ಗೆ ಊಟಕ್ಕೆ ಹಾಕಂಗಿಲ್ಲ ಆಕಿ. ಒಂದ್ ಹೆಣ್ಣಿಗೆ ಹಿಂಗ ಕಾಡ್ಸೋದು ಅಂದ್ರ ನಮಗೂ ಸಹಿಸ್ಕೊಳ್ಳೋದು ಆಗಂಗಿಲ್ರಿ. ಮತ್ತ ನಾ ಏನ್ ಇಲ್ಲಾರ್ದೇನಿದ್ದ ಹೇಳಿಲ್ಲಲ್ಲ, ಇದ್ದದ್ದನ್ನೇ ಹೇಳಿನಿ. ನಿಮ್ಮ ಮಳೆಂದ ಹೇಳ್ದಾಗ ನಿಮ್ಗೆ ಎಷ್ಟು ಉರಿತು ನೋಡು. ನೋಡವು, ಈಕಿ ಎಷ್ಟು ಗಮಜಿಗೆ ಬಂದಾಳ ನಮ್ಮನೆಗೆ ಬಂದು ಹಿಂಗೆಲ್ಲ ಮಾತಾಡ್ತೇವ. ಸುಮ್ಮವ ನೀನು
ಇದು ಆಕ್ಚುಲಿ ಚೆನ್ನಾಗಿ.
ಹಗುರಿಲ್ಲ ನೀನು ಗಿಡ್ಡಿ ಒಯ್ದು.
Oh my God!
ನೋಡವ್ವ, ನನಗೆ ಗಿಡ್ಡಿ ಅಂತೀರಿ? ನೀ ಏನು ಮಳ ಬುದ್ಧಿದ್ರೇನು? ಬಾರಿ ಇದ್ದಿರಳ ಸುಂದ್ರ ಹೇಳೋದು ಒಂದ್ ಸ್ವಲ್ಪ ಸುಳ್ಳಲ್ಲ ನೋಡವ್ವ. ನಿಮ್ಮಂತ ಆಗ್ತಿದ್ರ ಮನಿ ಉದ್ದಾರ. ಅದಕ್ಕಂದಲೇ ನಿಮ್ಮ ಮನಿಗೆ ಕಾಲಿಡ್ಲಿಕ್ಕೆ ಒಲ್ಲೆ ಆಗ್ತದ ನಮಗಂತ್ರನು. ಬಂದ್ರ ನಿನ್ನ ಬಳಿ ಏನಾರ ಆದಂತ ಇಂಥದ್ ಕೇಳ್ಬೇಕಲ್ಲ. ಆಡ್ಕೊಳ್ಳೋರು ಬರ್ಬೇಕು ನೋಡು, ಆ ವೀಣನಂತಾರು ಅಂತವ್ರ ಚಲೋ ನಿಮಗ. ನಮಗದು ಸಹಿಸ್ಕೊಳ್ಳೋದಾಗಂಗಿಲ್ರಿ, ನಾವ್ ಆಡ್ಕೊಳ್ಳೋದೂ ಇಲ್ಲ. ನಾವ್ ಹಿಂಗ ನಮ್ಮ ಸುಂದ್ರಿಗೆ ಏನ್ರ ಅಂದ್ರೆ ಸಹಿಸ್ಕೊಳ್ಳೋದೂ ಇಲ್ಲ ನೋಡ್ ನಾವು. ಅಯ್ಯಯ್ಯ, ನಮ್ ಸುಂದ್ರಿ ನಮ್ ಸುಂದ್ರಿ ಅಂತ ಎಷ್ಟು ಹೊಕ್ಕಾಡ್ತಿರ್ಲಿ. ನಿಮ್ಗ ನಿಮ್ಗ ಜಗಳ ಆಗಿದ್ ನೋಡೇ ಇಲ್ಲ ನಾನು. ರಗೂಡ್ ಜಗಳ ಆಗ್ಯದ ಅಂತ ತಗೋ ನಿನಗ ನಿನಗ ಈಗ ಎಷ್ಟು ದಿಮಾಕ್ ಮಾಡ್ಲಿಕ್ಕೆ ಬರ್ತೀಲ್ಲ ನನ್ ಮುಂದೆ. ನಿನ್ ಜೊತೆ ಆಗಿಲ್ಲ, ಈ ಮಾಮಿ ಜೊತೆ ಆಗಿಲ್ಲ, ಎಲ್ಲರೂ ಕೈ ಕೈ ಹಿಡಿದು ಹೊಡೆದಾಡಿರಿ. ಮತ್ತು ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಬೇಡ್ರಿ ಅದನ್ನೆಲ್ಲ.
ನೋಡ್ರಿ, ಊರಂದ ಮೇಲೆ ಜಗಳ ಇರದಾರಿ. ಎಲ್ಲರ ನಡುವ ಎಲ್ಲರಿಗೂ ಜಗಳ ಇರ್ತದ್ರಿ, ಮನಸ್ತಾಪ ಇರ್ತದ್ರಿ. ಅದು ಸಂಬಂಧಿಕರದಾಗರ ಆಗಿರ್ಬೋದು, ಫ್ರೆಂಡ್ಸ್ ಒಳಗರ ಆಗಿರ್ಬೋದು. ಮತ್ತು ಕೂಡ್ಕೊಂಡು ಮಾತಾಡೋದು ಇರ್ತದಲ್ರಿ, ಅದೇ ಜೀವನ ರೀ. ಅದನ್ನ ತೆಗೆದು ಹಿಂದಿಂದನೇ ಎಳ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇರಂಗಿಲ್ರಿ. ಅದನ್ನ ಯಾಕೆ ನೀವು ಹಿಂದಿಂದು ಈಗ ಒತ್ತಿ ಒತ್ತಿ ಹೇಳಿಕತ್ತೀರಿ? ನೀವು ಅದನ್ನ ಮರ್ತು ಬಿಡ್ಬೇಕ್ರಿ. ಅತ್ತಿ ಸೊಸಿ ಜಗಳ ಆದ್ರೂ ಮರ್ತು ಬಿಡ್ಬೇಕು, ಮತ್ತೆ ಕೂಡ್ಕೋಬೇಕು. ನಮ್ಮ ಸೊಸಿನೂ ನಮ್ಮ ಜೊತೆ ರಗಡ್ ಜಗಳ ಆಗ್ಯದ್ರಿ. ನಾವು ನಿಮ್ಮಂಗ್ ಮಾಡಂಗಿಲ್ಲ ಬಿಡ್ರಿ ಬಾ. ನೀವು ಕಂಟಿನ್ಯೂ ಸೊಸಿ ಅಂದ್ರೆ ದ್ವೇಷನೇ ಸಾಧಿಸ್ತೀರಿ ವಾ. ನೀವೇನು ಮಾತಾಡ್ಸ್ಲಿಕ್ಕೆ ಬಂದಿರಿ ಏನು ಅತ್ತಿ ಸೊಸಿ ಜಗಳ ಹಚ್ಚಲಿಕ್ಕೆ ಬಂದಿರಿ? ಸೊಸಿ ಅಂದ್ರೆ ದ್ವೇಷ ಸಾಧಿಸ್ತೀನಿ ಅಂತ ನೀ ನೋಡಿ ಏನೋ ಬಂದಿಲ್ಲಿ ಇಲ್ಲದ್ದ ಹೇಳಕ್ ಬರ್ಬೇಡ್ರಿ ನನ್ನ ಮುಂದೆ. ಎದ್ದೋಗ್ರಿ ಸಾಕಿನ. ಅತ್ತಿ ಏನ್ ಮಾತಾಡ್ತೀರಿ ನೀವು? ಅಲ್ಲ, ಮನೆಗೆ ಬಂದವ್ರಿಗೆ ಎದ್ದೋಗಂತೀರಿ. ಅವ್ರೇನು ಇದಕ್ಕೆ ಸುಮ್ ಸುಮ್ಮನೆ ಬಂದಾರ ಅಂತ ತಿಳ್ಕೊಂಡ್ರೇನು? ಅವ್ರು ಸಣ್ಣ ಪುಟ್ಟ ಮಂದಿ ಅಂತ ತಿಳ್ಕೊಂಡ್ರೆ ಏನು? ದೊಡ್ಡ ಮನ್ತಂದ್ ಮಂದಿ ಇದ್ದಾರ. ಅವ್ರ ಮನೆಯವ್ರು ಎದ್ದು ಬಿಡಿಸ್ಕೊಂಬಂದ್ರ ಅಂತೇಳಿ ನಾ ಬಂದೀನಿ, ಇಲ್ಲಾಂದ್ರೆ ಅಲ್ಲೇ ಕೊಳಿಬೇಕಾಗ್ತದೆ ಜೈಲ್ನ್ಯಾಗ. ಅಂತದ್ ಅವ್ರಿಗೇನೆ ಎದ್ದು ಹೋಗಂತೀರಲ್ಲ, ನಿಮಗೇನು ಎನ್ಸಂಗಿಲ್ಲ ನೀನು? ಎಷ್ಟು ಸಲ ಹೇಳ್ಬೇಕು ನಿಮಗೆ ಮಾಮಿಯರಿಗೆ ಮರ್ಯಾದೆ ಕೊಟ್ಟು ಮಾತಾಡ್ರಿ ಅಂತೇಳಿ. ಅಯ್ಯಯ್ಯಯ್ಯ ಸೂರ್ ಪಾನ್ಕಿ, ನನಗೇನ್ ನೀ ಕಲಿಸ್ಲಿಕ್ಕೆ ಬರಬೇಡವ. ಮರ್ಯಾದೆ ಕೊಡೋದು ಯಾರಿಗೂ ಮರ್ಯಾದೆ ಕೊಡ್ಬೇಕು, ಯಾರಿಗೆ ಕೊಡಬಾರ್ದು ಎಲ್ಲ ಗೊತ್ತದ ನನಗ. ಅವ್ರ ಮರ್ಯಾದೆ ತಗೊಳಂಗಿದ್ರಂದ್ರೆ ನಾ ಕೊಡ್ತಿದ್ದೆ. ನನ್ನ ಮುಂದೆ ಕಲಿಸ್ಲಿಕ್ಕೆ ಬರಬೇಡ ಇವ್ ನಾಟಕ. ನೀವು ನೀವು ಇಟ್ಕೋರಿ ಅಷ್ಟೇ, ಅಲ್ಲೇ ನೀವೇ ನೀವೇ ಹೊಕ್ಕಾಡ್ರಿ. ಅಯ್ಯರಿ ಮಾಮಿ, ದೊಡ್ಡವರಾಗಿ ಎಂತೆಂತ ಮಾತಾಡ್ತೀರಲ್ರಿ, ನಿಮಗ ತಿಳುವಳಿಕೆ ಅದ ಇಲ್ಲ? ಯಾವಾಗಲೂ ಉರಿ ಮಾರಿ ದೇವ್ರಿದ್ದಂಗ ನೋಡ್ರಿ, ಸಂತನ ಉರ್ಕೋತಾನೆ ಇರ್ತೀರಿವ. ಒಂದಿನ ನಿಮ್ಮ ಮುಖ ಮುಗುಳ್ನಾಗೆ ಇದ್ದದ್ ನೋಡಿಲ್ ನೋಡ್ರಿ ನಾನು. ಸಂತನ ಮಾರಿ ಗಂಟು ಹಾಕೊಂಡ ಇರ್ತೀರಿ. ಅದು ಆರೋಗ್ಯಕ್ಕೂ ಚಲೋ ಅಲ್ರಿ, ನೋಡೋರ್ಗುನು ಚಲೋ ಅಲ್ಲ, ಹಂಗ ಪರಿಸರನೂ ಚಲೋ ಅಲ್ರಿ ಹಂಗಿರೋದು. ಸ್ವಲ್ಪ ನೀವು ತಿಳುವಳಿಕೆ ಹೇಳ್ಬೇಕ್ರಿ ನಮ್ಮಂತವ್ರಿಗೆ. ನೀವೇ ಹಿಂಗ್ ಮಾಡಿದ್ರಿ ಹೆಂಗ್ರಿ? ಏ ಯವ್ವ ತಾಯಿ, ನೀ ನನಗೆ ಬುದ್ಧಿ ಹೇಳೋದು ಬೇಕಾಗಿಲ್ಲ ತಾಯಿ. ನನಗೆ ಅನುಭವ ಆದಷ್ಟು ನಿನಗೆ ವಯಸ್ಸಾಗಿಲ್ಲ, ತಿಳ್ಕೊ ಅದನ್ನ ಮೊದಲು. ನನಗ ಬುದ್ಧಿ ಹೇಳಿಕ್ ಬರ್ತಾಳಿಕಿ. ನಿಂದೆಷ್ಟದಷ್ಟು ನೋಡ್ಕೊಂಡು ಹೋಗ್ ಸೋಮ. ನೀನಂತ್ರ ಅತ್ತಿ ನೋಡಿಲ್ಲ, ಅದಕ್ಕೆ ನೋಡೋರಿಗೆ ಸಹಿತ ನೋಡ್ಬೇಡ ಅಂತ ಹೇಳಕ್ ನೀನು. ಏನಂದ್ರಿ ಏನಂದ್ರಿ? ನಾ ಅತ್ತಿ ನೋಡಿಲ್ರಿ? ಯಾವಕ್ಕೆ ಹೇಳವ ನಿಮಗ ಅತ್ತಿ ನೋಡಿಲ್ಲ ಅಂತೇಳಿ? ಯಾವಕ್ಕೆ ಬಂದು ಏನ್ರ ಹೇಳ, ಅದನ್ನೇ ತಲೆ ತುಂಬ್ಕೊಂಡು ಕೂಡುದು ನೋಡಿದೆ ನೀವು ಬಂದು? ನಮ್ಮ ಅತ್ತಿದು ಹೇಲು ಹುಚ್ಚಿ ಕುಡಿಯ ಬೆಳೆದೆ ನಾನು. ನನಗೆ ಗೊತ್ತದ ಅದು ನಾ ಏನ್ ಮಾಡೀನಿ ಅನ್ನೋದು. ನನಗೆಷ್ಟು ದೇವ್ರು ನೋಡ್ತೈತನ ಅದನ್ನೆಲ್ಲ. ನೀವು ಹೇಳಿದ್ರೇನೆ ಆಗಂಗಿಲ್ಲೇನು ಅತ್ತಿ ನೋಡಿಲ್ಲ ಅಂತ ಅತ್ತಿನ. ಸುಮ್ ಸುಮ್ಮನೆ ಏನ್ರ ಅಂದು ಹಿಂಗ ಸಣ್ಣವ್ರ ಹತ್ತಿರ ನೋಡ್ರಿ ನೀವು. ಸುಮಾ ಅವ್ರ ಅತ್ತಿ ನೋಡಿಲ್ಲ ಅಂತ ಯಾರು ಹೇಳ್ಯಾರ ನಿಮಗ? ಎಷ್ಟು ಚಲೋ ನೋಡ್ಯಾಳ ಗೊತ್ತೇನ್ರಿ ಆಕಿ? ಅವ್ರ ಅತ್ತಿನೂ ಒಂದ್ ಸ್ವಲ್ಪ ನಿಮ್ಮಂಗ ಇದ್ಲರಿ, ಶಿರಕ್ ಮಾರಿ ಸಿದ್ದವ್ವ. ಆದ್ರೂ ಆಕಿನ ಲಾಸ್ಟಿಗೆ ಬಿದ್ದಾಗ ತಾಯಿ ಗತೆ ನೋಡ್ಕೊಂಡಾಳ್ರಿ ಎಲ್ಲ. ಒಂಚೂರು ವಾಸನೆ ಬರ್ಲಾರ್ದಂಗ ಎಲ್ಲ ಬಳಿದು ತೊಳೆದು ಎಲ್ಲ ಮಾಡಿ ಅಷ್ಟು ಸ್ವಚ್ಛ ಇಟ್ಟಿದ್ಲರಿ. ಸುಮ್ ಸುಮ್ನೆ ಅನ್ಬಾರ್ದ್ರಿ ಹಂಗ ಒಬ್ಬರಿಗೆ. ಯವ್ವ ತಾಯಿ, ನಿಮ್ಮ ಬಾಯಿಗೆ ಬೀಳದ ಆಂಗ್ಲವ ಯವ್ವ. ನಂದು ಒಂದು ಬಾಯಿ, ನಿಮ್ಮದು ನಾಲ್ಕು ಬಾಯಿ. ಹಾ, ನಿಮಗ ನಮಗ ಬಿಡಿಸ್ತದ. ನೀವ ಹಂಡರ್ಕೇರಿದ್ದಂಗ ವರ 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 ಒದರ್ತೀರಿ.
ನಮ್ಗೆ ಆಗಂಗಿಲ್ಲ, ನನಗೆ ಮೊದ್ಲೇ ತಲೆನೋವು ಸಿಗತ್ತದ. ಈಗ ನೀವು ಹೋಗ್ತಿದ್ರೆ ಹೋಗ್ರಿ, ಇಲ್ಲಾಂದ್ರೆ ನಾನೇ ಎದ್ದು ಹೋಗ್ಬಿಡ್ತೀನಿ ಸುಮ್ಮ ಕಡೆ. ಅತ್ತೇರಿ ಹಿಂಗ್ಯಾಕ್ ಮಾಡ್ತೀರಿ? ಮನಿಗೆ ಬಂದ್ರೆ ಹೆಂಗ್ ಸಂತೆನ ಹೋಗ್ ಹೋಗ್ ಅನ್ಬಾರ್ದ್ರಿ. ಆಯ್ತು ತಗೋರಯ್ಯವ್ವ, ನಿನಗ ನನ್ಕಿಂತ ಅವರೇ ಹೆಚ್ಚಾಗ್ಯಾರಲ್ಲ, ಆಯ್ತು ನಾನೇ ಎದ್ದು ಹೋಗ್ತೀನಿ ತಗೋ, ನೀವೇ ಕೂಡ್ರಿ ಮಾತಾಡ್ಕೋತ. ಏ ಬ್ಯಾಡ ಹೇಳ್ರಿ, ನೀವೆಲ್ಲ ಎದ್ದು ಹೋಗ್ತೀರಿ, ನಾವೇ ಹೋಗ್ತೀವಂತ. ಹೋಗ್ಬರ್ತೀವ ಸುಂದ್ರಿ, ಆಮೇಲೆ ಬಾ ಮನೆ ಕಡೆ ನೀನೇ. ಹೋಗ್ಬರ್ತೀರಿ ಮಾಮಿ, ಸಾರಿ ರೀ ಅವ್ರ ಪರವಾಗಿ ನಾ ಸಾರಿ ಕೇಳ್ತೀನಿ ರೀ ಮಾಮಿ, ಅವ್ರ ಹಂಗೇರಿ ಒಂದೊಂದ್ಸಲ. ಇರ್ಲಿ ಅಲ್ವಾ, ಮತ್ತೇನ್ ಮಾಡೋದು, ಸ್ವಭಾವಕ್ಕೆ ಔಷಧಿ ಯಾರು ಕೊಡ್ತಾರ? ನೀ ಕೊಟ್ಟ ಸಲಿಗೆ ಸುಂದ್ರಿ ಅದು. ಎಷ್ಟು ಮಾತಾಡ್ತಾಳವ ಈಕಿ ಸುಮ್ಮವ್ವ ಅಂತೀನಿ. ಏ ಇರ್ಲಿ ಬಿಡ ಸುಮ್ಮ, ನೀನು ಗನ ಎಳೆಕೆವ ಯವ್ವ. ಹೋಗ್ಬರ್ತೀವಿ ಸುಂದ್ರಿ ನಾವು. ಆಯ್ತವ ಹೋಗ್ಬರ್ರಿ. ಇವ ನಾನು ಎದ್ದು ಹೋಗ್ಬಿಡ್ತೀನವ ಯವ್ವ ಸುಮ್ಮನೆ ಇಲ್ಲಿ ಕೂತ್ನಿ ಅಂದ್ರ ನಾ ಒಂದನ್ನ ಆಕಿ ಒಂದನ್ನ ಬಾಯಿ ಶುರು ಆಗ್ತದೆ ಇನ್ನು. ನನಗಂತೂ ಜಗಳ ಅಂದ್ರೆ ಆಗಲ್ಲ ಆಗ್ಬಿಟ್ಟದ ಕಡೆ.
ಕೂತಿರಿ ಕಾಕು, ಸುಂದ್ರ ಎಲ್ಲಿದ್ದಾಳ್ರಿ?
ಏಯ್ ಬರ್ರಿ ವಾ ವೀಣಾ ಸಾಕ್ಷಿ ಬರ್ರಿ, ಕೂಡ್ ಬರ್ರಿ ಕೂಡ್ ಬರ್ರಿ. ಈಗ ಆಕಿ ಒಳಗ್ ಹೋದ್ಲು. ಅವರಿಬ್ರು ಬಂದಿದ್ರ, ಓ ಡುಮ್ಮವ್ವ ಸುಮ್ಮವ್ವ ಬಂದಿದ್ರ. ಅವ್ರ ನನಗೆ ಇಷ್ಟೋ ತನ ನನಗ್ ಬೈದು ಆಕಿನ ಕಡೆ ಆಗಿ ಮಾತಾಡಿ ಹೋದ್ರಿ. ಈಗ ಈಕಿನ ಎದ್ದು ಹೋದ್ಲು ಒಳಗ. ಬರ್ರಿ ಕೂಡ್ ಬರ್ರಿ ನೀವು.
ಸುಮಾ ಮಾಮಿ ಬಂದಿದ್ರೇನ್ರಿ?
ಬಂದಿದ್ರು. ತಮ್ದೆಷ್ಟದ ಅಷ್ಟ್ ನೋಡ್ಕೊಂಡು ಹೋಗಂಗಿಲ್ಲ, ಇಲ್ಲದ ಬುದ್ಧಿ ಹೇಳಿಕ್ ಬರ್ತಾರ ಇಲ್ಲಿ. ಹೌದ್ರಿ ಕಾಕು, ಅವ್ರ ಹಂಗೆ ಇದ್ದಾರಿ, ಎಲ್ಲೋದ್ರು ತಮ್ಮ ಕಾರ್ಬಾರ್ ಇರ್ಲೇನೆ ಅಂತಾರ್ರಿ. ನಮಗ ಅವ್ರಿಗೆ ಅದಕ್ಕ ಬಗೆಹರಂಗಿಲ್ಲ ನೋಡ್ರಿ.
ನಿಮಗೆ ಯಾಕೆ ಬೈಬೇಕನ್ನೇ ನೋಡ್ರಿ,
ಸುಮ್ಮ ಮಾತಾಡ್ಸ್ಲಿಕ್ ಬಂದಿರ್ತಾರಂದ್ರ ಸುಂದರಿನಷ್ಟು ಮಾತಾಡ್ಸ್ಕೊಂಡು ಹೋಗ್ಬೇಕಿಲ್ರಿ. ನಾನು ಅದೇ ಅಂತೀನಿ, ನಾನು ಎದ್ದು ಹೋಗ್ರಿ ಅಂದ್ಬಿಟ್ನವ, ನಮಗೂ ಸಹಿಸ್ಕೊಳ್ದ ಆಗಲ್ಲ ಅಂತವೆಲ್ಲ.
ಅಯ್ಯೋ ಎದ್ದು ಹೋಗಂದ್ಬಿಟ್ರೇನ್ರಿ ನೀವು ಡೈರೆಕ್ಟ್ ಆಗೇನೆ?
ಅವ್ರೇನ್ ದೊಡ್ಡ ಬಾರಿ ಹುಲಿ ಕಟ್ಟಾರ ಏನ್ ಕರಡಿ ಕಟ್ಟಾರ? ನಮಗಿಂತವೆಲ್ಲ ಸಹಿಸ್ಕೊಳ್ದಾಗಂಗಿಲ್ವ, ನಮ್ ತನ ಬಂದ್ರ ನಾ ಯಾರನ್ನೂ ಕೇಳಂಗಿಲ್ಲ, ಹೋಗಂದ್ಬಿಟ್ಟೆ. ನೀವು ಹಿಂಗ ಡೈರೆಕ್ಟ್ ಮಾತಾಡ್ತಿರಲ್ರಿ ಕಾಕು, ಅದಕ್ಕ ನೀವು ಒಂಥರ ಕಂಡ್ರೆ ಇಷ್ಟ ಆಗಂಗಿಲ್ರಿ ಅವ್ರಿಗೆ. ಒಳ್ಳೆ ತನಕ ಬೆಲೆನೇ ಇಲ್ರಿ ಕಾಕು ಈಗ. ಕರೆ ಹೂವ ಹಂಗೆ ಅದ ನೋಡು ಕಾಲ.
ಅಂದಂಗ ಏನ್ರಿ ಕಾಕು, ಸುಂದ್ರಿ ಯಾಕೆ ಜೈಲಿಗೆ ಹೋಗಿ ಬಂದ ಅಂತಲ್ಲ, ಹಂಗ ಯಾಕೆ ಮಾಡ್ಬೇಕು ನೋಡ್ರಿ. ಅಲ್ಲ ಕೆಲಸ ನಂಬಿ ಕೊಟ್ಟಿರ್ತಾರಂದ್ರ ರೊಕ್ಕ ಬಳಸ್ಕೊಳ್ದಿರ್ತದ್ರಿ ಹಂಗ.
ಏನೇನ್ ಮಾಡ್ಯಾಳನವ ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ನಾ ಏನು ಕೇಳಿಕ್ಕೂ ಹೋಗಿಲ್ಲ. ಆದ್ರ ರೊಕ್ಕ ಪಕ್ಕ ಬಳಸ್ಕೊಂಡಿರ್ಲಿಕ್ಕಿಲ್ಲ ಅಂತೀನಿ, ಬ್ಯಾರೆದವ್ರು ಬಳಸ್ಕೊಂಡಾರಂತ ಅದಕ್ಕ ಬಿಟ್ಟು ಕಳ್ಸ್ಯಾರ, ಇಲ್ಲಾಂದ್ರ ಒದ್ ಒಳಗ್ ಹಾಕ್ತಿದ್ರು ರೊಕ್ಕ ಗಿಕ್ಕ ಬಳಸ್ಕೊಂಡಿದ್ಲಂದ್ರ. ನೋಡ್ದೆ ಸಾಕ್ಷಿ, ರೊಕ್ಕ ಬಳಸ್ಕೊಂಡಾಳ ಅಂತ ಕೆಟ್ಸಿಟ್ಟು ಬಂತಿ ಮುದುಕಿಗೆ, ಸೊಸಿ ನೊಟ್ಟ ಬಿಟ್ಕೊಡಂಗ್ಲೋಡು. ಅವ್ರವ್ರ ಕರುಳು ಅವ್ರಿಗೆ ನೀನ ಸುಮ್ಮ ಜಗಾಡ್ತಾವವು. ಹಂಗೆ ಅದ ವೀಣಾ, ಮತ್ತ ತಾವು ತಾವು ಎಷ್ಟರ ಹೊಡೆದಾಡ್ ಸಾಯಲಕ್ಕ, ಆದ್ರೆ ಬೇರೆದವ್ರು ಜಗಳಕ್ ಬಂದ್ರಂದ್ರ ಒಂದಾಗ್ಬಿಡ್ತಾವ ನೀನ. ಅದೇ ಎಲ್ಲರ ಮನ್ಯಾಗ ಇರೋದು ಗೊಟ್ಟು, ನಮ್ಮ ಮನ್ಯಾಗ ಏನು ಇಲ್ಲನ ಮತ್ತ ನಾವು ಹಂಗೇವ. ಅಯ್ಯ ಸುಂದ್ರಿನ ಮಾತಾಡ್ಸ್ಲಿಕ್ ಬಂದೀವಿ ಅಂತೇಳಿ ನೀವೇ ಗುಜು ಗುಜು ಮಾತಾಡ್ಲಿಕತ್ತೀರಲ್ಲ, ಏನೈತಿ ವಿಷಯ ನಮಗೊಂದ್ ಸ್ವಲ್ಪ ಹೇಳ್ರಲ್ಲ ಕೇಳ್ತೀವಿ.
ಏ ಏನಿಲ್ರಿ ಕಾಕು, ಆದ್ರ ಸುಂದ್ರಿಗೆ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ರಿ ಪಾಪ. ಏನೇ ಅಲ್ಲಿ ಜೈಲಿಗೆ ಹೋಗಿ ಬಂದ ಅಂದ್ರ ಮನಿತನ ಮರ್ಯಾದೆನೇ ಕಡಿಮೆ ನೋಡ್ರಿ ಕಾಕು.
ಅಯ್ಯ ಈಕಿನ ಮೇಲೆ ಬಂದದ ಈಕೆ ಅನುಭವಿಸ್ತಾಳ, ಮನಿತನ ಮರ್ಯಾದೆ ಯಾಕೆ ಹೋತದ? ಆಕೇನ್ ಕಳುವು ಮಾಡ್ಯಾಳ ಮನಿತನದ ಮರ್ಯಾದೆ ಹೋಗ್ಲಿಕ್ಕಿ?
ಕಳು ಏನ್ ಮಾಡಿಲ್ ಬಿಡ್ರಿ, ಆದ್ರೂ ನಿಮ್ ಸಸಿಗಂದ್ರ ನಿಮಗೂ ಸಿಟ್ಟು ಬರೋದ ಅಲ್ರಿ ಎಷ್ಟೇ ಆಲಿ. ಹಂಗೇನಿಲ್ಲ, ಆಕಿನ ಮೇಲೆ ಜೀವಂತೇನಿಲ್ಲ. ಅಲ್ಲ, ಕಳು ಮಾಡ್ಲಾರ್ದ ಮಾಡ್ಯಾಳ ಅನ್ಬಾರ್ದಲ್ಲ ಮತ್ತ ನೀವು. ಹೌದ್ ಬಿಡ್ರಿ ಕಾಕು, ಕಳು ಏನ್ ಮಾಡಿಲ್ಲ. ನೀವು ಇದ್ರ ಇಷ್ಟು ಸಸಿ ಪರವಾಗಿ ಮಾತಾಡ್ತೀರಿ, ಆಕಿ ಇದ್ರ ಎಲ್ಲೋದ್ರು ನಿಮ್ ಬಗ್ಗೆ ಬರೀ ಕೆಟ್ಟದಾಗಿ ಹೇಳ್ತಾಳ ನೋಡ್ರಿ. ಭಜನಿಗೆ ಬಂದಿರ್ತಾಳ್ರಿ, ಹಾಡೋದಕ್ಕಿಂತ ಬರೀ ನಿಮ್ ಬಗ್ಗೆ ಕೆಟ್ಟ ಕೆಟ್ಟ ಗುಣಗಾನ ಮಾಡ್ದಾನೆ ಭಾಳ ಆಗಿರ್ತದ್ರಿ ಸುಂದ್ರಿದು. ನೋಡವ್ವ ಏನಂತ ಹೇಳ್ತಾಳ? ಐರಿ ಕಾಕು, ಈ ಬಾಯಿಲಿಂದ ಹೆಂಗ್ ಹೇಳಮ್ರಿ, ಒಂದಲ್ಲ ಎರಡಲ್ಲ ಹೇಳ್ರಿ ಕೇಳೋದು. ನೀವು ಹಂಗ್ ಮಾಡ್ತೀರಿ, ನೀವು ಹಿಂಗ್ ಮಾಡ್ತೀರಿ ಅಂತೇಳಿ ಹೆಜ್ಜೆಜ್ಜೆಗೂ ಬೈತೀರಂತ ಭಾಳ ಭಾಳ ಹೇಳ್ತಾಳ್ರಿ ಮಮ್ಮಿ. ಈ ಮಿಟಿಕ್ಲಾಡ್ಯಾರ ಬಂದಾರ ಮಾತಾಡ್ಸ್ಲಿಕ್ಕೆ. ಇವ್ರು ನಾನು ಮಾತಾಡ್ಸ್ಲಿಕ್ಕೆ ಬರೋದಕ್ಕಿಂತ ನಮ್ಮ ಅತ್ತೆ ಜೊತೆ ಆಡ್ಕೊಳ್ಳಿಕ್ಕೆ ಜಾಸ್ತಿ ಬಂದಿರ್ತಾರೆ ಇವ್ರು. ಏ ಬಳತೈತನ ಸಾಕ್ಷಿ ವೀಣಾ ಬಂದು? ಏ ಇಲ್ವಾ, ಈಗ ಬಂದ್ವಿ, ನೀ ಇಲ್ಲ ಅಂದ್ರಲ್ಲ ಅದಕ್ಕೆ ನಿಮ್ಮ ಅತ್ತೆಯರ ಜೊತೆ ಮಾತಾಡ್ಕೊತ ಕೂತಿದ್ವಿ. ಏನ ಸುಂದ್ರಿ ಜೈಲಿಗೆ ಹೋಗಿ ಬಂದಿ ಅಂತೇಳಿ ಕೇಳಿ ಭಾಳ ಬೇಜಾರಾಯ್ತವ. ಏನು ಹೊಡಿದು ಪಡಿದು ಮಾಡಿದ್ರ ಏನು ಮತ್ತ? ಏಯ್ ನನಗೆ ಹೊಡಿದು ಪಡಿದು ಮಾಡ್ತಾರ ವೀಣಾ, ನಾ ಎಂತ ಅಂತ ದೊಡ್ಡ ತಪ್ಪು ಮಾಡೀನಿ ಅಂತ ಹೊಡಿತಾರ ನನಗ. ಭಾರಿ ಕೇಳ್ತೇಳಿ ನೀನು. ಸುಮ್ಮ ವಿಚಾರಣೆ ಮಾಡ್ಲಿಕ್ಕೆ ಅಂತೇಳಿ ಕರ್ಕೊಂಡೋಗ್ಯಾರ. ಕರ್ಕೊಂಡು ಹೋಗಿದ್ದು 10 ನಿಮಿಷನ್ಯಾಗನೆ ಮನ್ಯಾಗಿದ್ದೀನಿ. ಮಾಮಾರ್ ಬಂದು ಪಾಪ ಬಿಡಿಸ್ಕೊಂಡು ಬಂದಾರ. ಸುಮ್ ಸುಮ್ಮನೆ ಏನ್ರ ದೊಡ್ಡದು ಮಾಡಿ ಹೇಳಬಾರ್ದು ವೀಣಾ ನೀನು. ಅಯ್ಯ ನಮಗೇನು ಗೊತ್ತಾ ಸುಂದ್ರಿ, ಊರಾಗೆಲ್ಲ ಮಂದಿ ಹಂಗೆ ಮಾತಾಡ್ಲಿಕತ್ತಾರ, ಸುಂದ್ರಿನ ಜೈಲಿಗೆ ಕರ್ಕೊಂಡು ಹೋಗ್ಯಾರ ಪಾಪ ಹಿಗ್ಗ ಮುಗ್ಗ ಹೊಡ್ದಾರ ಅಂತೇಳಿ ಅದಕ್ಕೆ ಕೇಳಿದ್ವವ್ವ. ಹಿಂಗೆ ಎಬ್ಸ್ಯಾರನ ಸುದ್ದಿ ಊರಾಗ. ಒಟ್ಟ ಹಿಂಗಿದ್ದಾರವ ಜನ, ಒಂದೇನ್ರ ಸಿಕ್ಕ್ರ ಸಾಕು ನೋಡವ್ರಿಗೆ, ಉಪ್ಪಿನಕಾಯಿ ಸಿಕ್ಕಂಗ ನೋಡಿ ಚಪ್ಪರ್ಸ್ಕೊಂಡು ತಿಂತಾರ ಮೊದಲು ಬೇರೆದವ್ರ ಸುದ್ದಿ ಅಂದ್ರ. ನೀ ಏನು ಸಾಚೆ ಅಂತ ಹೇಳಿ ಬರ್ತೀಯವ್ವ, ನಿನ್ನಿಂದನೇ ಊರಾಗೆಲ್ಲರಿಗೆ ಅಷ್ಟು ಬುದ್ಧಿ ಬಂದಿದ್ದು. ಹಿಂಗೆ ನೋಡ್ ಸುಂದ್ರಿ, ಒಬ್ರು ಯಾರ ಊರಾಗ ಅಂತವ್ರು ಇದ್ರಂದ್ರ ಎಲ್ಲರೂ ಅದೇ ಬುದ್ಧಿನೇ ಕಲಿತಾರ ಮತ್ತ. ಯಾಕ ಈಕಿ ನನ್ನ ಬುಡಕ ಬರಂಗ್ ಕಾಣ್ತಾಳಲ್ಲ, ಸುಮ್ಮ ಇದ್ಬಿಡು ಚಲೋ. ಯವ್ವ, ಏನು ಯಾಕೆ ಮಾಡಲಕ್ಕ ಆ ಕಡೆ ಮಾತಾಡ್ಸ್ಕೊಂಡು ಹೋಗಲಕ್ಕ. ಹೆಂಗೆ ಅನಿಸ್ತ್ರಿ ನಮ್ಮ ವಿಡಿಯೋ? ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಇರ್ತದಲ್ಲ, ಎಲ್ಲ ಕಡೆ ಶೇರ್ ಮಾಡೋಣ ಸ್ವಲ್ಪ. ಎಲ್ಲರಿಗೂ ಧನ್ಯವಾದಗಳು.